ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕುಂದು ಕೊರತೆಗಳಿರುತ್ತವೆ. ಆ ಕೊರತೆಗಳನ್ನು ಮೀರಿ ನಾವು ಯಾವ ರೀತಿ ಬೆಳೆಯಬಹುದು, ನಮ್ಮ ಜೀವನವನ್ನು ಯಾವ ರೀತಿ ಸಾರ್ಥಕ ಮಾಡಿಕೊಳ್ಳಬಹುದು ಅನ್ನೋದನ್ನು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಬ್ಬ ಶ್ರೀಮಂತ ವ್ಯಕ್ತಿಯ ಮನೆಯಲ್ಲಿ ಒಬ್ಬ ಆಳಿದ್ದ. ಅವನ ಕೆಲಸವೆಂದರೆ ಬಾವಿಯಿಂದ ನೀರನ್ನು ಸೇದಿ ತಂದು ಬಚ್ಚಲು ಮನೆಯಲ್ಲಿ ಹಂಡೆ ತೊಟ್ಟೆಗಳಿಗೆ ನೀರನ್ನು ತುಂಬಿಸುವುದು. ಮನೆಯಲ್ಲಿ ಜನ ಜಾಸ್ತಿ ಇದ್ದುದರಿಂದ ಅವನು ಪದೇ ಪದೇ ಬಾವಿಯಿಂದ ನೀರು ಸೇದಿ ತರಬೇಕಾಗಿತ್ತು. ಆಗಿನ ಕಾಲದಲ್ಲಿ ಈಗಿನ ಹಾಗೆ ನಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ. ಅದಕ್ಕೆ ಅವನು ಒಂದು ಉದ್ದವಾದ ಕೋಲನ್ನು ಮಾಡಿಕೊಂಡು ಕೋಲಿನ ಎರಡೂ ತುದಿಗಳಿಗೆ ಒಂದೊಂದು ಕೊಡವನ್ನು ಕಟ್ಟಿ ಹೆಗಲ ಮೇಲೆ ಇಟ್ಟುಕೊಂಡು ಬಾವಿಯಿಂದ ನೀರು ತರುತ್ತಿದ್ದ. ಎರಡು ಕೊಡಗಳಲ್ಲಿ ಯಾವಾಗಲೋ ಒಂದು ಕೊಡದ ಬೆಸುಗೆ ಬಿಟ್ಟು ಕೊಡದಿಂದ ನೀರು ಸೋರಲು ಶುರುವಾಯಿತು. ಇವನು ಬಾವಿಯಿಂದ ನೀರು ತುಂಬಿಸಿಕೊಂಡು ಮನೆ ಮುಟ್ಟುವಷ್ಟರಲ್ಲಿ ಎಡಭಾಗದ ಒಡೆದ ಕೊಡದಿಂದ ನೀರು ಸೋರಿ ಕೇವಲ ಅರ್ಧ ಕೊಡದಷ್ಟು ನೀರು ಮಾತ್ರ ಉಳಿಯುತ್ತಿತ್ತು. ಹೀಗೆ ಎರಡು ವರ್ಷಗಳ ಕಾಲ ನಡೆಯಿತು. ಅವನು ಯಾಕೋ ಕೊಡವನ್ನು ರಿಪೇರಿ ಮಾಡಿಸಲೂ ಇಲ್ಲ, ಬೇರೆ ಕೊಡವನ್ನು ತೆಗೆದುಕೊಳ್ಳಲೂ ಇಲ್ಲ. ಒಡೆದ ಕೊಡಕ್ಕೆ ಬಹಳ ಬೇಜಾರಾಗುತ್ತಿತ್ತು. ಪಾಪ, ಅವನು ಇಷ್ಟು ಕ ಕಷ್ಟಪಟ್ಟು ಹೊತ್ತುಕೊಂಡು ಮನೆ ಮುಟ್ಟುವುದರಲ್ಲಿ ಅರ್ಧ ಖಾಲಿಯಾಗಿ ಬಿಡುತ್ತೇನಲ್ಲ, ಅವನ ಶ್ರಮವೆಲ್ಲ ವ್ಯರ್ಥವಾಗುತ್ತಿದೆ ಎಂದು ದುಃಖಪಟ್ಟಿತು. ಒಂದು ದಿನ, ನನಗೆ ನನ್ನ ಬಗ್ಗೆ ಬೇಸರವಾಗುತ್ತಿದೆ, ನನ್ನ ಅಸಹಾಯಕತೆ ಬಗ್ಗೆ ಜಿಗುಪ್ಸೆಯಾಗುತ್ತಿದೆ, ನನ್ನನ್ನು ದಯವಿಟ್ಟು ಕ್ಷಮಿಸು ಎಂದು ಹೇಳಿತು. ಆಗ ಅವನು, ನೀನು ಹಾಗೇಕೆ ಹೇಳುತ್ತೀ ಎಂದು ಕೇಳಿದ. ಆಗ ಒಡಕು ಕೊಡ ಹೇಳಿತು, ಬಾವಿಯಲ್ಲಿ ನೀರು ತುಂಬುವಾಗ ಪೂರ್ತಿಯಾಗಿ ಇರುತ್ತೇನೆ, ಆದರೆ ಮನೆ ತಲುಪುವಾಗ ಅರ್ಧವಾಗಿರುತ್ತೇನೆ. ಇನ್ನೊಂದು ಕೊಡದಿಂದ ಒಂದು ಹನಿ ನೀರು ಕೂಡ ಕಡಿಮೆಯಾಗಿರುವುದಿಲ್ಲ. ನಾನು ಮಾತ್ರ ಅರ್ಧಕ್ಕರ್ಧ ನೀರನ್ನು ಹೊರಗೆ ಸೋರಿಸಿಬಿಡುತ್ತೇನೆ. ಇದರಿಂದಾಗಿ ನಿನಗೆ ಶ್ರಮ ಹೆಚ್ಚಾಗುತ್ತದೆ. ನಾನೇನು ಮಾಡಲಿ? ನಾನು ಸೋರುವ ಕೊಡವಾಗಿ ಉಳಿದುಬಿಟ್ಟೆ. ನೀನು ಬೇರೊಂದು ಕೊಡವನ್ನು ತೆಗೆದುಕೋ ಎಂದು ದುಃಖಿಸಿತು. ಆಗ ಅವನು ನಗುತ್ತಾ, ನೀನು ಒಂದು ಕೆಲಸ ಮಾಡು. ನಾಳೆ ಬೆಳಗ್ಗೆ ನಾನು ನೀರು ತರಲು ಹೋಗುವಾಗ ಎಚ್ಚರದಿಂದ ಎಡಬಲದ ಸ್ಥಳಗಳನ್ನು ಗಮನಿಸು. ಆಮೇಲೆ ನಿನಗೊಂದು ವಿಷಯ ಹೇಳುತ್ತೇನೆ ಎಂದ. ಒಡೆದ ಕೊಡ ತಲೆ ಅಲ್ಲಾಡಿಸಿತು. ಮರುದಿನ ಬೆಳಗ್ಗೆ ನೀರು ತರಲು ಬಾವಿಗೆ ಹೊರಟಾಗ ಒಡಕು ಕೊಡ ಕಣ್ಣರಳಿಸಿ ನೋಡುತ್ತಿತ್ತು. ತನ್ನ ಬದಿಯ ನೆಲದಲ್ಲಿ ಹುಲ್ಲು ಒಣಗಿ ಹೋಗಿದೆ, ಆದರೆ ಇನ್ನೊಂದು ಬದಿಯಲ್ಲಿ ಹೂವಿನ ಗಿಡಗಳ ಸಾಲು ಸಾಲು, ಅಲ್ಲಿ ಅನೇಕ ಬಣ್ಣ ಬಣ್ಣದ ಹೂಗಳು ಅರಳಿ ನಗುತ್ತಿವೆ. ಬಾವಿ ತಲುಪಿದಾಗ ಅವನು ಒಡಕು ಕೊಡಕ್ಕೆ ಏನಾದರೂ ಗಮನಿಸಿದೆಯಾ ಎಂದು ಕೇಳಿ.
ಆಗ ಒಡೆದ ಕೊಡ ಹೇಳಿತು, ನಾನು ಗಮನಿಸಿದ್ದೇನೆ, ನನ್ನ ಬದಿಯಲ್ಲಿ ಹುಲ್ಲು ಕೂಡ ಒಣಗಿದೆ, ಆದರೆ ಆಚೆ ಬದಿಯಲ್ಲಿ ಚಂದ ಚಂದದ ಹೂಗಳ ಸಾಲೇ ಇದೆ, ಅಲ್ಲೂ ನನ್ನ ಅದೃಷ್ಟ ನೋಡು ಎಂದಿತು ಬೇಸರದಿಂದ. ಹೌದು, ನೀನು ಸರಿಯಾಗಿಯೇ ಗಮನಿಸಿದ್ದಿ, ಈಗ ವಾಪಸ್ಸು ಹೋಗುವಾಗ ನೋಡುವಿಯಂತೆ ಎಂದು ನೀರನ್ನು ತುಂಬಿಸಿ ಮನೆ ಕಡೆಗೆ ಹೊರಟು, ನೋಡು ಈ ಚಂದದ ಹೂವಿನ ಗಿಡಗಳ ಸಾಲನ್ನು, ಇದೆಲ್ಲ ನಿನ್ನಿಂದಲೇ ಬಂದಿದ್ದು ಗೊತ್ತೇನು ಎಂದ. ಆಗ ಒಡೆದ ಕೊಡ ಹೇಳಿತು, ಹೇಗೆ ನನ್ನಿಂದ ಬಂದದ್ದು ಎಂದು ಕುತೂಹಲದಿಂದ ಕೇಳಿದಾಗ, ನಿನ್ನ ಒಂದು ಭಾಗದಲ್ಲಿ ಒಡಕಿದೆ ಎಂದು ಗೊತ್ತಾದಾಗ ನೀನು ಬರುವ ದಾರಿಯಲ್ಲಿ ಹೂವಿನ ಬೀಜಗಳನ್ನು ಹಾಕಿಬಿಟ್ಟೆ. ನಿನ್ನ ಒಡಕಿನಿಂದ ಸೋರಿದ ನೀರು ಅವುಗಳ ಮೇಲೆ ಬಿದ್ದು ಬೀಜಗಳು ಚಿಗುರಿ ಗಿಡವಾಗಿ ಹೂ ಬಿಟ್ಟವು. ಇವುಗಳೆಲ್ಲ ನಿನ್ನ ಸೋರಿಕೆ ನೀರಿನ ಕೊಡುಗೆ. ಯಜಮಾನರ ಮನೆಯನ್ನು ಸುಂದರಗೊಳಿಸುವ ಹೂಗಳು ಇವೆ. ನಿನ್ನ ಒಡಕಿನ ಬಗ್ಗೆ ಕೊರಗದಿರು, ಅದರಿಂದ ಎಷ್ಟು ಉಪಯೋಗವಾಯಿತು ಎಂಬುದನ್ನು ಮಾತ್ರ ಗಮನಿಸಿ ಸಂತೋಷಪಡು ಎಂದನು. ಆಗ ಕೊಡಕ್ಕೆ ತೃಪ್ತಿಯಾಗಿ ತಾನು ಒಡಕು ಎನ್ನುವುದನ್ನು ಮರೆಯಿತು. ಆತ್ಮೀಯರೇ, ಪ್ರತಿಯೊಬ್ಬರಲ್ಲೂ ಕೂಡ ಒಡಕು ಕೊಡದಂತೆ ಏನಾದರೂ ಒಂದು ನ್ಯೂನತೆ, ಕುಂದುಕೊರತೆಗಳು ಇದ್ದೇ ಇರುತ್ತವೆ. ಅದರಿಂದ ಖಿನ್ನತೆಗೆ ಒಳಗಾಗದೆ ನಮ್ಮ ಚೈತನ್ಯವನ್ನು ಸೋರಿ ಹೋಗಲು ಬಿಡದೆ ಯಾವುದಾದರೂ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಉಪಯೋಗಿಸಿಕೊಂಡರೆ ನಮ್ಮ ಮನಸ್ಸಿಗೂ ತೃಪ್ತಿ ಹಾಗೂ ಬೇರೆಯವರಿಗೂ ಅನುಕೂಲ, ಹೌದಲ್ವಾ? ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ, ಹೊಸ ಬದುಕನ್ನು ಬೆಳಗುವಂಥ ಭಾವಗಳೊಂದಿಗೆ ತಮ್ಮನ್ನು ಭೇಟಿಯಾಗುವೆ. ಆ ವಿಡಿಯೋವನ್ನು ತಾವು ಮೊದಲಿಗೆ ನೋಡಬೇಕೆಂದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ನಾನು ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು. ಧನ್ಯವಾದಗಳು.